ಓಂ ನಮಃ ಶಿವಾಯ. ಸಮುದ್ರದ ಮೇಲೆ ಬಿದ್ದ ಮಳೆ, ಹೊಟ್ಟೆ ತುಂಬಿದ ಮೇಲೆ ನೀಡಿದ ಊಟ, ಸಿರಿವಂತರಿಗೆ ನೀಡಿದ ಉಡುಗೊರೆ, ನಡು ಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತು ಇಲ್ಲದವರಿಗೆ ತೋರಿದ ಪ್ರೀತಿ ಎಲ್ಲವೂ ವ್ಯರ್ಥ. ಈ ಒಂದೊಳ್ಳೆ ಮಾತಿನೊಂದಿಗೆ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಮ್ಮೊಮ್ಮೆ ಹೀಗೆ ಆಗತ್ತೆ ನಮ್ಮ ದಿನನಿತ್ಯ ಜೀವನದಲ್ಲಿ, ಅವಶ್ಯಕತೆಯೇ ಇರೋದಿಲ್ಲ, ಆ ಟೈಮಿಂಗಲ್ಲಿ ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ಇಂಥ ಒಂದು ಕೆಲವೊಂದಿಷ್ಟು ಮಾತುಗಳನ್ನು ನಾವು ತಿಳ್ಕೊಂಡಿದ್ವಿ ಅಂದರೆ ಜೀವನ ಮಾಡೋಕೆ ತುಂಬ ಅನುಕೂಲ ಆಗ್ತೈತಿ ಅಂಥೇಳಿ ಇದೊಂದು ಮಾತು ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡು ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಯ್, ನಮಸ್ತೆ, ನಾನು ನಿಮ್ಮ ಚಂದನಾ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ.
ಗ ಸ ರೆ ಗ ಸ ಸ ರೆ ರೆ ಗ ಗ ಮ ಮ ರೆ ರೆ ಗ ಗ ಮ ರೆ ಗ ಮ ರೆ ರೆ ಗ ಗ ಮ ಮ ಪ ಪ ಗ ಗ ಮ ಮ ಪ ಗ ಮ ಪ ಗ ಗ ಮ ಮ ಪ ಪ the the ಮ ಮ ಪ ಪ ದ ಮ ಪ ದ ಮ ಮ ಪ ಪ the the ನಿ ನಿ ಪ ಪ the the ನಿ ಪ ದ ನಿ ಪ ಪ the the ನಿ ನಿ ಸ. ಇನ್ನೊಂದ್ಸಲ.
ಮುಂಜಾನೆ ಎದ್ದ ಕೂಡಲೇ ಮಗಳು ಸಂಗೀತ ಪ್ರಾಕ್ಟೀಸ್ ಮಾಡತ್ತೇಳು. ಅವ್ರ ಸರು ಮನೆಗೆ ಸ್ವಲ್ಪ ಹಾರ್ಮೋನಿಯಂ ಎಲ್ಲ ಕೊಟ್ಟು ಕಳಿಸಿದ್ರು, ನಿನಗೆ ಯಾವಾಗ ಫ್ರೀ ಟೈಮ್ ಅನ್ಸತ್ತೋ ಆ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಂಥೇಳಿ. ಸೊ ಹಾಗಾಗಿ ಮುಂಜಾನೆ ಎದ್ದ ಕೂಡಲೇ ಅದನ್ನು ಪ್ರಾಕ್ಟೀಸ್ ಮಾಡ್ಕೋತು ಆಕೆ ತಮ್ಮಗೆ ಒಂಚೂರು ಕಲಿಸ್ಕೊಂತ ಕುಂತೇಳು. ನಾನು ಅವತ್ತಿನ ದಿನ ಸ್ವಲ್ಪ ನಾವು ಹೊರಗಡೆ ಹೋಗ್ಬೇಕು ಅಂದ್ಕೊಂಡಿದ್ವಿ. ಹೊರಗಡೆ ಅಂದರೆ ದೇವಸ್ಥಾನಕ್ಕೆ ಹೋಗೋದಿತ್ತು. ಹಾಗಾಗಿ ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಈ ವ್ಲಾಗನ್ನು ನೀವು ಪೂರ್ತಿಯಾಗಿ ನೋಡಿ. ನಾನು ಇವತ್ತು ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದನ್ನು ಎಲ್ಲ ಈ ವಿಡಿಯೋದಾಗ ತೋರಿಸ್ತೀನಿ. ಮತ್ತು ಮುಂಜಾನೆ ಎದ್ಕೂಲೆ ನನ್ನ ಕೆಲಸ ಏನೈತಿ ಅದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಆಗತ್ತಿದ್ದೀವಿ. ಆಕೆ ಹಂಗೆ ಸಂಗೀತ ಪ್ರಾಕ್ಟೀಸ್ ಮಾಡತ್ತೇಳು. ಅವ್ರ ಅಜ್ಜಿಗೆಲ್ಲ ನಾವು ಸಂಗೀತ ಕೇಳ್ಬೇಕಂಥೇಳಿ ಹೇಳಿ ಕಳ್ಸಿದ್ರು ಇವ್ರಪ್ಪನ ಜೊತೆ. ಆಮೇಲೆ ಕೆಳಗಡೆ ಹೋಗಿ ಅಲ್ಲಿ ಸ್ವಲ್ಪ ಸಂಗೀತದ ಅದು ಹಾರ್ಮೋನಿಯಂ ಎಲ್ಲ ಬಾರಿಸಿ ಅವ್ರ ಅಜ್ಜಿಗೆಲ್ಲ ತೋರಿಸಿದ್ಲು.
ಮ ಮ the the ಪ ಪ ಮ ಮ ಗ ಗ ಪ ಪ ಮ ಮ ಗ ಗ ರೆ ರೆ ಮ ಮ ಗ ಗ ರೆ ರೆ ಸ ಸ ಸ ಸ ರೆ.
ಆಮೇಲೆ ಮಕ್ಕಳು ಅಷ್ಟರು ರೆಡಿ ಆದರು. ನಾನು ಸ್ವಲ್ಪ ಅವ್ರ ಬಟ್ಟೆ ಎಲ್ಲ ಇಸ್ತ್ರಿ ಮಾಡೋದಿತ್ತು, ಮಾಡಿಕೊಟ್ಟು ನಾವು ರೆಡಿ ಆದ್ವಿ ಹೋಗಾಕ. ಸೊ ಇವತ್ತು ಹೋಗ್ತಾ ಇರೋ ಪ್ಲೇಸ್ ಯಾವುದಪ್ಪ ಅಂತಂದ್ರೆ ಬಬ್ಲಾದಿ ಸದಾಶಿವ ಮುತ್ಯಾನ ಟೆಂಪಲ್ಗೆ, ದೇವಸ್ಥಾನಕ್ಕೆ ಹೊಂಟಿವು. ನಮ್ಮ ಕಡೆ ಎಲ್ಲ ತುಂಬ ಫೇಮಸ್ ದೇವಸ್ಥಾನ. ಸೊ ಹಾಗಾಗಿ ನಮಗೆ ಭಾಳ ದಿವಸ ಅಂತ ಹೋಗ್ಬೇಕು ಹೋಗ್ಬೇಕು ಅನ್ನೋದಿತ್ತು. ಆ ಜಾತ್ರೆ ಒಳಗೆಲ್ಲ ಹೋದರೆ ನಮಗೆ ದೇವ್ರ ದರ್ಶನ ಕರೆಕ್ಟ್ ಆಗೋದಿಲ್ಲ ಅಂತ ಹೇಳಿ ಇವ್ರದ್ದು ಎಲ್ಲ ಸೂಟಿ ಇತ್ತಲ್ಲ, ಹೋಗಿ ಬರ್ಬೇಕಂಥೇಳಿ ಎಲ್ಲರೂ ರೆಡಿಯಾಗಿ ನಾವು ಬಬ್ಲಾದಿಗೆ ಹೊರಟಿದ್ವಿ.
Ready for trip.
Four trip.
ಅಮ್ಮನ ಖುಷಿ ನೋಡ್ರಿ, ಆಕಿಗಂತೂ ಅಭ್ಯಾಸ ಕ್ಲಾಸ ಸಾಲಿ ಅಂತ ಹೇಳಿ ಬೇಸರಾಗಿತ್ತು. ಸೊ ಮಮ್ಮಿ ಎಲ್ಲರೂ ಒಂದು ದೇವಸ್ಥಾನಕ್ಕರೆ ಕರ್ಕೊಂಡು ಹೋಗ್ರಿ ಸಾಕು ಅಟ್ಲೀಸ್ಟ್ ಅಂತೇಳಿ ಅನ್ನಕತ್ತೇಳು. ಹಾಗಾಗಿ ಅವತ್ತು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ ಅಂತ. ಟ್ರಿಪ್ ಅನ್ನೋಕಿನ್ನ ಭಾಳ ಏನು ದೂರ ಇಲ್ಲ, ಸ್ವಲ್ಪ ಅಲ್ಲೇ ಸ್ವಲ್ಪ ದೂರದಲ್ಲೇ ಐತಿ. ಸೊ ಹೋಗ್ಬೇಕಂತೇಳಿ ಅಷ್ಟು ಖುಷಿಯಾಗಿದ್ರು ಅವರೆಲ್ಲ. ಆಕಿನೂ ಭಾಳ ಖುಷಿಯಾಗಿಳು. ಸೊ ಹಾಗಾಗಿ ಅವಳ ಎಕ್ಸೈಟ್ಮೆಂಟ್ ನೋಡೇ ನನಗೆ ನಗಿ ಬರತ್ತಿತ್ತು. ಅದಕ್ಕೆ ಅದನ್ನು ಮ್ಯೂಟ್ ಮಾಡಲಾರ್ದೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡೀನಿ. ಬೆಳೆ ಬೆಳಗ್ಗೆನ ಹೊಂಟಿದ್ವಿ ಅನ್ನೋಣ, ಏನೋ ನಾಷ್ಟಾಕ್ಕೆ ಮಾಡಿದ್ದಿಲ್ಲ. ಹಾಗಾಗಿ ಮುಂದೆ ಎಲ್ಲರ ನಾಷ್ಟಾಕ್ಕೆ ಮಾ ಅಂದರೆ ಎಲ್ಲರ ಹೋಟೆಲ್ ನೋಡಿ ತ ಗಾಡಿ ನಿಂದ್ರಿಸ್ರಿ, ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ವಿ. ಸೊ ಇವರು ಎಲ್ಲ ನಾಷ್ಟ ಮಾಡಿದ್ದಿಲ್ಲ. ಚಿಕ್ಕುನು ನಮ್ಮ ಜೊತೆ ಬರ್ತಾಯಿದ್ದ, ಅಜ್ಜಿ ಮತ್ತು ಚಿಕ್ಕು ನಾವು ಅಷ್ಟರು ಕೂಡಿ ಹೊಂಟಿದ್ವಿ. ಸೊ ಹೋಗಬೇಕಾದ್ರೆ ಹಂಗೆ ಈ ರೋಡ್ ಮೇಲೇನು ಅಲ್ಲಿ ಗಿಡಗಳೆಲ್ಲ ಭಾಳ ಚಂದ ಇದ್ದು. ಸೊ ಹಾಗಾಗಿ ವಿಡಿಯೋ ಚಂದ ಬರ್ತೈತೆ ಅಂಥೇಳಿ ಹೋಗಬೇಕಾದ್ರೆ ಕಾರ್ ಕಡೆಯಾಗ ಅದನ್ನ ವಿಡಿಯೋ ಮಾಡಿನಿ. ಆಮೇಲೆ ಇವ್ರು ಒಂದು ಹೋಟೆಲ್ ಹತ್ರ ಬಂದು ತಲುಪಿಸಿದ್ರು. ಅಲ್ಲಿ ಅಷ್ಟರು ಕೂಡಿ ನಾಷ್ಟ ಮಾಡ್ಕೊಂಡು ಮುಂದೆ ದೇವ್ರ ದರ್ಶನಕ್ಕಂತ ಹೋದ್ವಿ. ಮಕ್ಕಳ ಜೋಡಿ ಎಲ್ಲರೂ ಹೋಗಾಕ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿದ್ರು ಸಾಕು, ದೂರ ಹೋಗ್ಬೇಕಂತೇನಿಲ್ಲ, ಸಮೀಪ ಹೋದ್ರೂ ಎಷ್ಟು ಖುಷಿ ಆಕತಿ. ಅವ್ರ ಮಾತು ಅವ್ರದ್ದು ಇದನ್ನು ಕೇಳ್ಕೊತ ಹೋಗಿದ್ದ ಗೊತ್ತಾಗೋದಿಲ್ಲ. ಇದು ದೂರ ಇರಲಿ ಸಮೀಪ ಇರಲಿ ಎಷ್ಟು ಜಲ್ದಿ ಬಂತು ಅನ್ನುವಷ್ಟು ಖುಷಿ ಆಗ್ತೈತಿ ನಂಗಂತೂ. ಅವ್ರಿಗೂ ಈಗ ಸೂಟಿ ಬಿದ್ದಾಗಿಂದ ನಾವು ಎಲ್ಲಿ ಕರ್ಕೊಂಡು ಹೋಗಿದ್ದಿಲ್ಲ. ಸೊ ಭಾಳ ಬೇಜಾರಾಗಿದ್ರು. ಮತ್ತು ಅದಕ್ಕೆ ಬ್ಯಾಡ ಅಂಥೇಳಿ ಅಲ್ಲೇ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಮತ್ತೊಂದು ಸ್ವಲ್ಪ ಎಲ್ಲರೂ ತಿರ್ಗಾಡಿ ಬಂದ್ರೆ ಆತಂಥೇಳಿ ಅವ್ರ ಪಪ್ಪ ಅವತ್ತು ಕರ್ಕೊಂಡು ಹೋದ್ರು ನಮ್ಮನ್ನೆಲ್ಲರನ್ನೂ. ಸೊ ಆಮೇಲೆ ಇಲ್ಲೆಲ್ಲ ಹೋಟೆಲ್ಗೆ ಬಂದು ತಲುಪಿಸಿದ್ವಿ. ಅಷ್ಟೇನು ದೊಡ್ಡ ಹೋಟೆಲ್ ಇದ್ದಿದ್ದಿಲ್ಲ ಅಲ್ಲಿ, ಅದು ಸ್ವಲ್ಪ ಹಳ್ಳಿ ಸೈಡ್ ಇತ್ತು. ಸೊ ಹಾಗಾಗಿ ಅಲ್ಲೇ ಸಣ್ಣ ಹೋಟೆಲ್ ಅದ, ಒಕ್ಕರೆ ಒಟ್ಟರು ನಾಷ್ಟ ಅಂದ್ರೆ ಒಟ್ರಿಗೆ ಹಸಿವಾಗಿತ್ತು. ಸೊ ಹಾಗಾಗಿ ಇಲ್ಲೇ ತಲುಪ್ಸ ಆಯ್ತು ಅಂಥೇಳಿ ಅಲ್ಲೇ ನಿಂದಿರಿಸಿ ಅಷ್ಟ್ರು ಕೂಡಿ ನಾಷ್ಟ ಮಾಡಿದ್ವಿ.
डोसी का वेट कर रहे हैं, ये लड़का पूरी का वेट कर रहा है।
ಈ ನಮ್ಮ ಹುಡುಗರೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಿಂದಿ ಎಲ್ಲ ಮಾತಾಡ್ತಾರೋ. ಯೂಟ್ಯೂಬ್ನ್ಯಾಗ ಆ ಕೊರೋನಾ ಪೀರಿಯಡ್ನ್ಯಾಗ ಸ್ವಲ್ಪ ಜಾಸ್ತಿ ಮೊಬೈಲ್ ನೋಡಿ ಹಿಂದಿನ ಕಲ್ಕೊಂಬಿಟ್ಟಾರು. ಹಂಗಾಗಿ ಅವರು ನನಗೂ ಒಂದಿಟ್ಟಿಟ್ಟು ಹಿಂದಿನ ಕಲಿಸ್ಬಿಟ್ಟಾರು. ನಮ್ಮ ಔಷಿಗಳೆಲ್ಲ ಅವ್ರ ಊರಿಗೆಲ್ಲ ಹೋದಾಗ ಅಲ್ಲಿ ಮರಾಠಿ ಎಲ್ಲ ಮಾತಾಡ್ತಿರ್ತಾರು. ಸೊ ಇವ್ರು ಮರಾಠಿಗಿಂತ ಹೆಚ್ಚು ಹಿಂದಿನ ಕಲ್ಕೊಂಬಿಟ್ಟಾರು. ಏನಾರೇ ಒಂದು ಸ್ವಲ್ಪ ಮಾತಾಡ್ತಾರೆ, ಅವ್ರು ಮೂರು ಮಂದಿ ಮಾತಾಡೋದಿದ್ರೆ ಕನ್ನಡ ಹಿಂದಿ ಎರಡೂ ಮಿಕ್ಸ್ ಮಾಡಿ ಮಾತಾಡ್ತಾರೋ. ನನಗೂ ಅವ್ರದ್ದು ರೂಢ ಆಗಿಬಿಟ್ಟೈತಿ. ಹಾಗಾಗಿ ಅವರು ಅದನ್ನೆಲ್ಲ ಆರ್ಡರ್ ಮಾಡಿದ್ರಲ್ಲ, ಸೊ ಅದನ್ನು ಅವ್ರಿಗೆ ಏನೇನು ಆರ್ಡರ್ ಮಾಡಿದ್ರು ಅದನ್ನು ಹೇಳತ್ತೀನಿ. ಮತ್ತು ಹಿಂಗ್ಯಾಕೆ ಮಾತಾಡಿದ್ರ ಅಂತ ಅನ್ಕೋಬಾರ್ದಲ್ಲ, ಸ್ವಲ್ಪ ಅವ್ರದ್ದು ರೂಢಿ ಆಗಿಬಿಟ್ಟೈತಿ ನನಗೂ, ಅದಕ್ಕೆ ಹಂಗನ್ನಿ. ಹಂಗೆ ಮಾತಾಡ್ಕೋತ ಮಾತಾಡ್ಕೋತ ನಾವು ಹೋಗ್ತಕ್ಕಂಥ ಪ್ಲೇಸ್ ಬಬ್ಲಾದಿ ಸದಾಶಿವ ಮುತ್ಯನ ದೇವಸ್ಥಾನ ಬಂತು. ಸೊ ಇದು ದ್ವಾರ ಬಾಗಿಲು ರೀ. ಸೊ ಇಲ್ಲಿಗೆ ನಾವು ಬಂದಿರೋದು ಇವತ್ತಿನ ನಮ್ಮ ಟೂರ ಟ್ರಿಪ್ಪ ಬಬಲಾದಿ ಸದಾಶಿವ ಮುತ್ಯನ ಟೆಂಪಲ್ಲ. ಸೊ ದೇವಸ್ಥಾನಕ್ಕೆ ಬಂದ್ವಿ.
ಸೊ ಭಾಳ ದಿವಸ ಆಗಿತ್ತು ನಾವು ಬಂದಿಲ್ಲೇ, ಬಟ್ ಬಂದಿದ್ದಿಲ್ಲ. ಈಗ ಹುಡುಗರಿಗೆಲ್ಲ ಸೂಟಿ ಐತನಣ ಒಂಥರ ದೇವ್ರಿಗೆ ಮ್ಯಾಲ ಮ್ಯಾಲ ಬರ್ಕೋತಿದ್ವಿ ಅಂದ್ರೆ ಏನೋ ನೆಗೆಟಿವ್ ಇದ್ರೂ ಏನೋ ಕೆಟ್ಟದ್ದು ಆಗ್ತೈತಪ್ಪ ಅನ್ನೋ ಹಂಗಿತ್ತಂದ್ರೆ ಸೊ ಅದೆಲ್ಲ ನಿವಾರಣೆ ಆಗ್ತದೆ ಅನ್ನೋದು ಒಂದು ದೊಡ್ಡ ನಂಬಿಕೆ ನಮ್ಮದು. ಸೊ ಹಾಗಾಗಿ ಮ್ಯಾಲ ಮ್ಯಾಲ ಈ ದೇವಸ್ಥಾನ ಇರಲಿ ಬೇರೆ ದೇವಸ್ಥಾನ ಇರಲಿ ಹೋಗ್ಕೊತ ಇರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಹಂಗಾಗಿ ಹುಡುಗರು ಆಯ್ತು, ನಾವು ಆಯ್ತು, ಇವರು ಎಲ್ಲರೂ ಕೂಡಿಸಿ ಈ ದೇವಸ್ಥಾನಕ್ಕೆ ಬಂದಿರೋದು ನಾವು. ಅಲ್ಲೆಲ್ಲ ನಾನು ಪೂರ್ತಿಯಾಗಿ ವಿಡಿಯೋ ಮಾಡ್ಬೇಕು ಅಂದ್ಕೊಂಡೀನಿ. ಆ ಒಳಗೆಲ್ಲ ದೇವಸ್ಥಾನ ಹೆಂಗೈತಿ ನಿಮಗೆಲ್ಲ ತೋರಿಸ್ಬೇಕು ಅಂದ್ಕೊಂಡೀನಿ. ಬಟ್ ಅಲ್ಲಿ ಹೆಂಗೆ ಆಗೈತಪ್ಪ ಅಂತಂದ್ರೆ ಒಳಗಡೆ ಕ್ಯಾಮೆರಾ ಮತ್ತು ವಿಡಿಯೋ ಮಾಡೋದು ಅಲಾವ್ ಇಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಹೊರಗಿಂದಷ್ಟೇ ವಿಡಿಯೋ ಮಾಡ್ಕೊಂಡ್ವಿ. ಒಳಗೆ ಹೋಗ್ಬೇಕಾದ್ರೆ ಅಲ್ಲಿ ಬ್ಯಾಡ ಬ್ಯಾಡ ಅಂತಂದರು, ವಿಡಿಯೋ ಮಾಡೋದು ಕ್ಯಾಮೆರಾ ಅಲಾವ್ ಇಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ಒಳಗಿಂದ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟೇನು ರಶ್ ಇದ್ದಿದ್ದಿಲ್ಲ. ಸೊ ಸ್ವಲ್ಪ ಇತ್ತು, ಸ್ವಲ್ಪ ನಿಂತು ಎಲ್ಲ ದೇವ್ರ ದರ್ಶನ ಚೆನ್ನಾಗಿ ಮಾ ಮುಗಿಸ್ಕೊಂಡ್ವಿ. ಆಮೇಲೆ ಹೊರಗೆ ಬಂದು ಪಳಾರ ಮತ್ತು ಮಮ್ಮಿಗೆ ಫೋಟೋ ಎಲ್ಲ ಬೇಕಂತೇಳಿ ಅಂದಿದ್ಲು. ಸೊ ಹಂಗಾಗಿ ಅದನ್ನೆಲ್ಲ ಖರೀದಿ ಮಾಡ್ಕೊಂಡ್ವಿ. ಇನ್ನು ಹಿಂದಿನ ಬ್ಲಾಗ್ನಾಗ ಹೇಳಿ ಮನೆಗೆ ತರ ಕೆಲವೊಂದಿಷ್ಟು ಅದೃಷ್ಟ ತರ್ತಕ್ಕಂಥ ಕೆಲಸಗಳನ್ನು ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಈ ಹಿಂದಿನ ಬ್ಲಾಗ್ನಾಗೂ ನಾನು ಒಂದಿಷ್ಟು ಹೇಳೀನಿ. ಹಂಗೆ ಈ ಬ್ಲಾಗ್ನಾಗೂ ಹೇಳಬೇಕು ಅಂದ್ಕೊಂಡೀನಿ. ಒಂದು ಏನಪ್ಪ ಅಂತಂದ್ರೆ ಮನೆಯೊಳಗಿನ ನಾವು ಧೂಳು ತೆಗಿಬೇಕು ಅಂದರೆ ಧೂಳಾಗಿರ್ತೈತಲ್ಲ ಅದನ್ನೆಲ್ಲ ಸ್ವಚ್ಛ ಮಾಡ್ಬೇಕು ಅಂದ್ಕೊಂಡಿರ್ತೀವಲ್ಲ. ಸೊ ಅದನ್ನು ಸ್ವಚ್ಛ ಮಾಡಬೇಕಾದ್ರೆ ಯಾವ ದಿನ ದಿವ್ಸ ನಾವು ಸ್ವಚ್ಛ ಮಾಡಬಾರ್ದು ಅಂತ ಅನ್ನೋದನ್ನು ಈ ವಿ ಈ ವಿಡಿಯೋದಾಗ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಮಂಗಳವಾರ ದಿವ್ಸ ನಾವು ಮನ್ಯಾಗಿನ ಧೂಳು ತೆಗಿಬಾರ್ದು, ಮತ್ತು ಶುಕ್ರವಾರ ದಿವ್ಸ ತೆಗಿಬಾರ್ದು, ಮತ್ತು ರವಿವಾರ ದಿವಸ. ಈ ಮೂರು ದಿನ ಲಕ್ಷ್ಮಿ ಆಹ್ವಾನ ಆಗ್ತಿರ್ತೈತಿ. ಸೊ ಆ ದಿವಸ ಧೂಳು ಹುಡುಗುದು, ಮನ್ಯಾಗಿನ ಸ್ವಚ್ಛ ಎಲ್ಲ ಮಾಡ್ಕೋತ್ಕೊಂಡಿರೋದು ಹೀಗೆಲ್ಲ ಮಾಡಬಾರ್ದು. ಅಂದ್ರೆ ಧೂಳು ತೆಗಿದೆ ಅಂದ್ರೆ ಏನ, ನಾ ಈಗ ಹೇಳ ಏನಪ್ಪ ಅಂತಂದ್ರೆ ಸ್ವಚ್ಛ ಮಾಡಬೇಕು, ಎಲ್ಲ ಕ್ಲೀನ್ ಮಾಡಬೇಕು, ಅಲ್ಲಿ ಧೂಳಾಗೈತಿ ಇಲ್ಲಿ ಧೂಳಾಗೈತಿ ಅನ್ಕೊಂಡಿರ್ತೀರಲ್ಲ. ಸೊ ಮನ್ಯಾಗಿನ ಮೂಲಿ ಅಲ್ಲಿ ಇಲ್ಲಿ ಎಲ್ಲ ಧೂಳಾಗಿರ್ತೈತೆ ನೋಡು, ಅದನ್ನು ತೆಗಿಬೇಕಂದಿರ್ತಲ್ಲ, ಅದನ್ನು ಅಷ್ಟೇ ನಾನು ಹೇಳಿರೋದು ಇದ್ರಾಗ. ಮನೆ ಎಲ್ಲ ಕ್ಲೀನ್ ಇರಬೇಕು, ಬಟ್ ನಾನು ಏನೇ ಹೇಳ್ತಾ ಇರೋದಂತಂದ್ರೆ ಅಲ್ಲಿ ಇಲ್ಲಿ ಧೂಳಾಗಿರ್ತೈತಿ, ಇವಾಗ ಸ್ವಚ್ಛ ಮಾಡಬೇಕು, ಫ್ರೀ ಅದೀವಿ ಅಂಥೇಳಿ ಹಿಂಗೆ ಸ್ವಚ್ಛ ಮಾಡಬೇಕು, ಧೂಳು ತೆಗಿಬೇಕು ಅಂದ್ಕೊಂಡಿರ್ತಾರಲ್ಲ, ಅದನ್ನು ಅಷ್ಟೇ ನಾನು ಹೇಳಿರೋದು.
ಯಾವ್ದ್ ಬೇಕಪ್ಪ? ಆಯ್ತು, ಐಫೋನ್ ಎಷ್ಟು?
ಆಮೇಲೆ.
ಹೆಂಗ್ ಕಾಣಕತ್ತ ನೋಡ್ರಿ ಸೋನು.
ಈ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಲ್ಲಿ ಫೋಟೋ ಎಲ್ಲ ತೊಗೋದಿತ್ತು. ದೇವ್ರ ಫೋಟೋ ಅಲ್ಲಿ ಸದಾಶಿವ ಮುತ್ತನ ಫೋಟೋ ಎಲ್ಲ ತೊಗೊಂಡ್ಲು ಮಮ್ಮಿ. ಅದನ್ನೆಲ್ಲ ತೊಗೊಂಡು ಹೊರಗಡೆ ಅಲ್ಲೇ ಒಂದು ಸ್ವಲ್ಪ ಏನೋ ಬಿಸಿಲು ಭಾಳ ಇತ್ತು ಅಂಥೇಳಿ ಕಬ್ಬಿನ ಹಾಲು ಕುಡಿನೋ ಅಂಥೇಳಿ ಕಬ್ಬಿನ ಹಾಲು ಕುಡಿದ್ವಿ. ಚಿಕ್ಕು ಎಷ್ಟು ಚಂದ ಕಾಣತ್ತಿದ್ದ ಆ ಕಬ್ಬಿನ ಹಾಲು ಕುಡಿಯೋತ್ನ್ಯಾಗ. ಸೊ ಅದಕ್ಕೆ ಅದ್ರದ್ದೊಂದು ವಿಡಿಯೋ ಮಾಡಿದ್ದು, ಭಾಳ ಚಂದ ಕಾಣತ್ತಿತ್ತು. ಆಮೇಲೆ ಇವ್ರಿಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ವಾಪಸ್ ಬೇರೆ ಕಡೆ ಹೋಗ್ಬೇಕಂತ ಹೇಳಿ ರೆಡಿ ಆದ್ವಿ. ಹಂಗೆ ಅಲ್ಲಿ ದೇವ್ರನ್ನ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಬರಬೇಕಾದ್ರೆ ನಮ್ಮ ದೊಡ್ಡಮ್ಮನ ಊರಿದೆ, ಸೊ ಅರ್ಜುನ್ಗೆ ಅಂತೇಳಿ ಅಲ್ಲಿ ಹೋದ್ವಿ. ಅಲ್ಲಿ ಅಂದ್ರೆ ಭಾಳ ದಿವಸ ಆಗಿತ್ತು ಅಲ್ಲಿ ಹೋಗಿ ಅವ್ರಿಗೆಲ್ಲ ಭೇಟಿಯಾಗಿ, ಸೊ ಅದಕ್ಕೆ ಅವ್ರಿಗೂ ಭೇಟಿ ಆಗ್ಬೇಕಂತೇಳಿ ಹಂಗಾಗಿ ಹುಡುಗರೆಲ್ಲ ಇದ್ವಿ ಅಂತ ಅವ್ರ ಮನೆಗೆ ಹೋದ್ವಿ.
ಇಲ್ಲ ಅಷ್ಟ ಸುಮ್ಮ ಅಂದ್ರ ಅವ್ರ ಅಣ್ಣ ಆಯ್ತ.
ಅಜ್ಜಿಗೆ ಕಾಣಿಸುವಲ್ಲ.
ಕಾಣ್ಸತ.
ಅಲ್ಲಿ ಹೋಗಿ ಗಿಡದಾಗ ತಕ್ಕೋ ಇಲ್ಲಿ ತಕ್ಕೋ.
ಅನ್ನ ಅನ್ನ
ಯಶು.
ನಮ್ಮ ದೊಡ್ಡಮ್ಮನ ಜೋಡಿ ಅತ್ತಿ ಹಂಗೆ ಮಾತಾಡ್ಕೋತ ಕೂತಿದ್ವಿ. ಅವರು ಎಲ್ಲ ಜರ್ಸಿ ಆಕಳತಿ ಭಾಳ ಅದಾವು. ನಮ್ಮ ಬ್ರದರು ಡೈರಿ ಒಳಗೆಲ್ಲ ಕೆಲಸ ಮಾಡ್ತಾನೋ, ಇವನು ನಮ್ಮ ಬ್ರದರ. ಸೊ ಅವರು ಎಲ್ಲ ಇದ್ರದ್ದು ಮೇಂಟೆನೆನ್ಸ್ ಭಾಳ ಐತಿ. ಅವ್ರದ್ದು ಹೊಲದಾಗೂ ಕಬ್ಬ ಎಲ್ಲ ತೋಟ ಭಾಳ ಚಂದ ಐತಿ. ಸೊ ಹಂಗೆ ಟೈಮ್ ಪಾಸ್ ಆಕೈತೆ ಅಂಥೇಳಿ ಅಲ್ಲಿ ಕೂಡ ಹೋದ್ವಿ.
ಅಲ್ಲಿ ಹೋಗ, ಆದ ಪೂರಾ ನೆಲಕ್ತತ್ಲ, ಅಲ್ಲಿ ಹೋಗ.
ಇಲ್ಲೊಂದೈತಿ, ಇಲ್ಲಿ ಬನ್ನಿ. ಇಲ್ಲೊಂದೈತಿ. ಎಲ್ಲೈತಿ? ಎಲ್ ಪೂರ ಹೇಳ್ತೈತಿ?
ಅದೇನ ಬ್ಯಾಲ್ ಮೇಲೆ ಕಣ್ಣು ಕಾಣಿಸಲ್ದನ, ನೀ ಎತ್ತರ್ಸದ ಬೇಡ.
ನಾ ನೋಡಿಲ್ಲ.
ಅರ್ಧ ಬಿಟ್ಲು ಕಟಕತ್ತೆ. ಏ ತೆಪ್ಪಿಗಿ ತೆಪ್ಪಿಗಿ, ಏ ತೆಪ್ಪಿಗಿ ತೆಪ್ಪಿಗಿ.
ಎಲ್ಲಿ ಹೋದಲ್ಲೆಲ್ಲ ನಮ್ಮ ಚಿಕ್ಕಂದೊಂದು ಏನಾರು ಕಿತಾಪತಿ ಇರ್ತೈತಿ. ಅದನ್ನು ಟೊಪ್ಪಿಗೆ ಹಾಕೋ ಅಂತೇಳಿ ಅವ್ರ ಅಜ್ಜಿ ಅಂದಿದ್ದಕ್ಕೆ ಅದನ್ನು ಕಂಟಿನ್ಯೂಸ್ ಆಗಿ ಟೆಪ್ಪಿಗೆ ತೆಪ್ಪಿಗೆ ಅನ್ನತ್ತಿದ್ದ. ಅದು ನಂಗೆ ಭಾಳ ಮಜಾ ಅನ್ನಿಸ್ತು. ಅದಕ್ಕೆ ಅದನ್ನು ಹಂಗೆ ಕಾಡಿಸ್ಕೋತ ತೋಟದಾಗೆಲ್ಲ ಹೋದಿವಿ. ಮಾವಿನ ಹಣ್ಣು ಎಲ್ಲ ಭಾಳ ಚಂದ ಆಗಿದ್ದು. ಏನು ಅಂದ್ರೆ ಉಪ್ಪಿನಕಾಯಿ ಅದು ಇದು ಹಾಕಾಕೆ ಬರ್ತೈತೆ, ಮಾವಿನ ಹಣ್ಣು ತೊಗೊಂಡು ಬಂದ್ರೆ ಆಯ್ತು ಅಂಥೇಳಿ ಮಾವಶಿ, ನಮ್ಮ ದೊಡ್ಡಮ್ಮ, ನಾವು ಹೆಚ್ಚಾನೆಚ್ಚು ಮಾವಶಿ ಅಂತ ಕರಿತೀವಿ, ಅವ್ರು ನಮ್ಮ ದೊಡ್ಡಮ್ಮ, ಮಮ್ಮಿ ಅಕ್ಕ ಅವರು. ಅವರೆಲ್ಲ ನಾನು ಹರಿದು ಕೊಡ್ತನು ಎಲ್ಲ ಅಂದ್ರೆ ಸ್ವಲ್ಪ ಹಣ್ಣಾಗು ಬೇರೆ ಮತ್ತು ಹಸಿವು ಬೇರೆ ಇದ್ದು. ಸೊ ಅವರೆಲ್ಲ ಹರ್ ಹರಿದು ಕೊಡ್ತೇನೆ ಅಂತ ಹೇಳಿದರು. ಸೊ ಹಂಗಾಗಿ ಒಟ್ಟರು ಕೂಡ ತೋಟದಾಗೆಲ್ಲ ಶಿಸ್ತು ಎಂಜಾಯ್ ಮಾಡಿದೆವು. ಸೊ ಮಕ್ಕಳು ಭಾಳ ಎಂಜಾಯ್ ಮಾಡಿದ್ರು, ಅವ್ರಿಗೂ ಭಾಳ ಇಷ್ಟ ಆಯಿತು.
ಕಲ್ಬೆ ಕಲ್ಬೆ ಕಲ್ಬೆ.
ಇದು ಗುಂಡ್ ಐತ್ಲ, ಇದಕ್ಕ ಆಗ ಇದ್ರ ಆಗಂಗಿಲ್ಲ.
ಅಯ್ಯೋ.
ಮಾವ್ಶಿ ಇನ್ನೊಟ್ಟು ಗಿಡಗಳು ಹಚ್ಚಿ ಭಾಳ ಚಲೋ ಮಾಡ್ರಿ ಎಲ್ಲ.
ಇಂತ ಬಾಣ ಬಂದು ತೋರಿ ಹಿಂಗ ಬಾ.
ಒಟ್ಟ ಒಂದ ದಿನ ತೋಟಕ್ ಬಂದ್ರು ಮುಗ್ದಿರ್ಬಾರ್ದು ತಿರ್ಗಾಡೋದು.
ಜಗ್ಬಾರ.
ಅಮ್ಮ.
ಅಮ್ಮ ಅಮ್ಮ ಲೋಕಾಪುರ. ಇಲ್ಲಿ ಅಜ್ಜಿ ಅದಾಳ, ಇಬ್ರು ಅಜ್ಜಿಗಳು ಅದಾರ. ಚಿಕ್ಕಿ ಅದಾಳ, ಸೊಕ್ಕಿ ಅದಾಳ.
ಈಗ ರಗಡ್ ಸುಡ್ದೈತಿ, ನೀರ್ ಪುರಟಿ ಇಲ್ಲ ಬಾವ್.
ನೀರ್ ನೀವೀಗ ಕಬ್ಬಿಗೆ ವ್ಯವಸ್ಥೆ ಜಾಸ್ತಿ ಐತಿ, ಅದಕ್ಕೆ ಇದು ಕಮ್ಮಿ ಆಗೈತೆ ಅನ್ಸುತ್ತೆ.
ಇದು
ತೋಟದಾಗ ತಿರ್ಗಾಡ್ಕೋತ ಟೈಮ ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ. ಭಾಳ ಇಷ್ಟ ಆಯ್ತು ನಮ್ಗೆಲ್ಲರಿಗೆ ಅಡ್ಡಾಡಿ. ಸೊ ನಮ್ಮ ದೊಡ್ಡಮ್ಮ ಜೊತೆ ಎಲ್ಲ ಮಾತಾಡಿ, ಹಂಗೆ ನಮ್ಮ ದೊಡ್ಡಪ್ಪಗೂ ಸ್ವಲ್ಪ ಆರಾಮಿಲ್ಲಾಗಿತ್ತು, ಅವ್ರಿಗೂ ಸ್ವಲ್ಪ ಹೆಲ್ತ್ ವಿಚಾರಿಸ್ದಂಗೆ ಆತಂತೇಳಿ ಬಂದಿದ್ವಿ ನಾವು.
ಇದನ್ನ ಹರಿಬೇಕಂತ ಮಾಡಿ ಹರಿನೋ ಬಿಡುನು.
ಹರಿಲ್ಲ.
ಹರಿಲ್ಲ, ಚಂದ ಐತೆ ನೋಡುವ. ಇಲ್ಲಿ ಅದಾವ ಇನ್ನ ಇಷ್ಟ ಅದಾವ. ಚಂದ ಕಾಣಿಸ್ತದೆ ವಿಡಿಯೋ ಮಾಡೋ. ಹಾ, ಇಲ್ಲಿ ಅದಾವ ಎಲ್ಲ ಎಷ್ಟು ಅದಾವ. ಅದಕ್ಕೆ ಅಜ್ಜಿಗೆ ಮುಂದಿನ ಸರಿ ಇನ್ನ ಭಾಳ ಗಿಡಗಳು ಹಚ್ಚತ್ ಹೇಳೋಣ. ಹಾ ಕಡೆ.
ನಮ್ಮ ಚಿಕ್ಕ ಮಗಳು ಶ್ರದ್ದು, ಮಮ್ಮಿ ನಾನು ವಿಡಿಯೋ ಮಾಡ್ತೇನೋ ನೀವು ಎಲ್ಲ ಮಾವಿನಕಾಯಿ ಹಿಡ್ದೆಲ್ಲ ಪೋ ಇದನ್ನು ಪೋಸ್ ಕೊಡ್ರಿ ಅಂತ ಅನ್ನತ್ತೇಳು. ಹಂಗೆ ಏನು ಮಾತಾಡೋದು ಅಂತೇಳಿ ಹಂಗೆ ಸ್ವಲ್ಪ ಮಾತಾಡ್ಕೊತ ಅಕ್ಕಿ ನಮ್ಮ ಬ್ರದರ್ ಮಿಸ್ಸಸ್ಸು, ಬ್ರದರ್ ಮಿಸ್ಸಸ್ ಅನ್ನೋಕಿನ್ನ ನನಗೂ ಈ ಕಡಿದ ಮಗಳ ಆಗ್ಬೇಕಾಕಿ. ಸೊ ಹಾಗಾಗಿ ಅಷ್ಟ್ರು ಕೂಡಿ ತೋಟ ಎಲ್ಲ ಅಡ್ಡಾಡಿ ಎಂಜಾಯ್ ಮಾಡಿ ಆಮೇಲೆ ಬಂದು ಊಟ ಮಾಡಿದ್ವಿ ಮನ್ಯಾಗ ಅಷ್ಟ್ರು ಕೂಡಿ. ಆಯ್ತು, ಊಟ ಮುಗಿದ್ಮೇಲೆ ಮತ್ತೆ ಅಲ್ಲಿದ್ದ ಹೊರಟ್ವಿ ನಾವು, ಭಾಳ ಹೊತ್ತು ನಿಂದಿರಲಿಲ್ಲ. ಮತ್ತು ಇನ್ನೊಂದು ಕಡೆ ಅಂದ್ರೆ ನಮ್ಮದು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದಿತ್ತು. ಸೊ ಹಂಗಾಗಿ ಅಲ್ಲಿ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಹೊಳ್ ಹೊರಟ್ವಿ. ಹಂಗೆ ಹೋಗೋತ್ನಾಗ ಕಾರ್ ಗಾಡ್ಯಾಗ ಮತ್ತೆ ವಿಡಿಯೋ ಮಾಡ್ಕೊಂಡು ಹೋಗೋತ್ನಾಗ ಅದು ರೂಟ್ ವಿಡಿಯೋ ಮಾಡೋದು ನಂಗೆ ಭಾಳ ಇಷ್ಟ, ಭಾಳ ಚಂದ ಕಾಣ್ತೈತಿ. ಅಲ್ಲಿ ಮತ್ತೆ ಹೋಗ್ಬೇಕಾದ್ರೆ ಕೃಷ್ಣಾ ನದಿ ಹತ್ತು. ಸೊ ಅದ್ರದ್ದು ಒಂದು ಸ್ವಲ್ಪ ವಿಡಿಯೋ ಮಾಡಿ. ಈಗ ಬ್ಯಾಸ್ಗೆ ಇರೋದ್ರಿಂದ ಅದು ಸ್ವಲ್ಪ ಏನೂ ನೀರು ಇದ್ದಿದ್ದಿಲ್ಲ, ಸ್ವಲ್ಪ ಕಮ್ಮಿ ಭಾಳಿತ್ತು. ಹಂಗೆ ನೋಡಕ್ಕೆ ಚಂದ ಅನಿಸ್ತೈತೆ ಅಂತ ಹೇಳಿ ಆ ಹೊಳಿ ಮೇಲೆ ಹೋಗೋತ್ನಾಗ ಅದನ್ನೊಂದು ವಿಡಿಯೋ ಮಾಡ್ಕೊಂಡು ಇದ್ರಾಗ. ಇನ್ನು ನಾವು ನೆಕ್ಸ್ಟ್ ಹೋಗ್ತಾ ಇರೋ ದೇವಸ್ಥಾನ ಬಂದು ನಮ್ಮದು, ನಾವು ಚಿಕ್ಕವರಿದ್ದಾಗ ಅಲ್ಲೇ ಇದ್ವಿ ಅಂತ ಹೇಳ್ತಿದ್ಲು ಮಮ್ಮಿ. ನನಗೂ ಸ್ವಲ್ಪ ಸ್ವಲ್ಪ ನೆನಪೈತಿ, ಫಸ್ಟ್ ಸ್ಟ್ಯಾಂಡರ್ಡೆಲ್ಲ ನಾನು ಅಲ್ಲೇ ಕಲ್ತಿರೋದು, ಆಲ್ಗೂರು ಅಂಥೇಳಿ ಜಮಖಂಡಿ ಹತ್ರ. ಅಲ್ಲಿ ಚಂದ್ರಗಿರಿ ಮಠ ಅಂತೈತಿ ಅಲ್ಲಿ. ನನಗೆ ಇನ್ನೂ ಒಂದು ಹೇಳ್ಬೇಕಪ್ಪ, ಏನಪ್ಪ ಅಂತಂದ್ರೆ ಚಂದನ ಅಂತ ಹೆಸರು ನಮ್ಮ ಮಮ್ಮಿ ನನ್ನ ಪೂರ್ತಿ ಹೆಸರು ಇಟ್ಟಿದ್ದು ಚಂದಾರಾಣಿ ಅಂಥೇಳಿ. ಅದನ್ನ ನಾನು ಶಾರ್ಟಾಗಿ ಚಂದನ ಅಂತ ಇಟ್ಕೊಂಡಿರೋದು. ಅದ್ರ ಪೂರ್ತಿ ಹೆಸರು ಬಂದು ಚಂದಾರಾಣಿ ಅಂಥೇಳಿ ಈ ದೇವ್ರ ಹೆಸರು ನನಗೆ ಇಟ್ಟಿರೋದು. ಇದು ಚಂದ್ರಗಿರಿ ಮಠ. ಸೊ ಇದು ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಆ ದೇವ್ರದ್ದು ಫೋಟೋ ತೆಗಿಯೋದು ವಿಡಿಯೋ ಮಾಡೋದೆಲ್ಲ ಅಲಾವ್ ಇಲ್ಲ. ಸೊ ಅದು ಹಾಗಾಗಿ ಅಲ್ಲಿ ಒಳಗಿಂದ ಅಂದರೆ ಏನು ನಾವು ಹೊರಗೆ ಏನು ಅಡ್ಡಾಡಿದ್ವು ಅದನ್ನು ಅಷ್ಟೇ ವಿಡಿಯೋ ಮಾಡಿ ಹಾಕೇನಿ. ದೇವ್ರ ಮೂರ್ತಿದು ಅದರದ್ದು ಏನು ವಿಡಿಯೋ ಮಾಡೋಕೆ ಹೋಗಿಲ್ಲ, ಯಾಕಂದ್ರೆ ಅಲ್ಲಿ ಅಲಾವ್ ಇಲ್ಲ, ಫೋಟೋ ಎಲ್ಲ ತೆಗಿಯಂಗಿಲ್ಲ ಅಂತ ಹೇಳಿದರು. ಇದು ಮೊದಲಿಂದನೂ ಗೊತ್ತೈತೆ ಬಿಟ್ರಿ ನನಗೆ. ಸೊ ಅದಕ್ಕೆ ಅಲ್ಲಿ ಒಳಗಿಂದ ಏನು ವಿಡಿಯೋ ಮಾಡೋಕೆ ಹೋಗಿಲ್ಲ.
ಯಾಕ್ರಿ ಇಷ್ಟು ಆಕ್ಟಿವ್ ಅದಿರಿ?
ಸರ್ಕಲ್.
ಮಗಳಿಗೆ ನೋಡ್ರಿ ಎಷ್ಟು ಎನರ್ಜಿ ಐತಿ. ಇಷ್ಟೆಲ್ಲ ಸುತ್ತಾಡ್ಗುಡ್ದ ಮುಂಜಾನೆ ಎದ್ದಿದ್ದು ಹುರುಪ್ ಈಗ ಸದ್ಯಕ್ಕೆ ಇಲ್ರಿ ಆಕಿಗೆ. ಯಾಕೆ ಹಿಂಗ್ಯಾಕೆ ಕೂತಿ ಇಷ್ಟ್ಯಾಕೆ ಎನರ್ಜೆಟಿಕ್ ಆಗ್ಯದಿ ಅನ್ನೋಣ. ಮಮ್ಮಿ ಕ್ಲಾಸ್ ಎಲ್ಲ ಬಿಟ್ಟು ಬಂದನೆ ಸರ್ಗೆ ಏನು ಹೇಳೋದು ಅಂತೇಳಿ ಅಂದ್ಲು. ಹಂಗೆ ಆಕಿ ಕೂಡ ಮಾತಾಡ್ಕೊತ ಮತ್ತು ಒಳಗೆಲ್ಲ ದರ್ಶನ ಮುಗಿಸ್ಕೊಂಡ್ವಿ. ಅಲ್ಲಿ ಮತ್ತು ಆ ಕಡೆ ತೋಟಕ್ಕೆಲ್ಲ ಹೋಗಿ ಬರ್ಗುಡ್ದ ಭಾಳ ಸಂಜೆನ ಆಗಿಬಿಟ್ಟಿತ್ತು ರೀ. ಇಲ್ಲಿದೆ ಎಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅದು ಮಠ ಐತಲ್ಲ, ಸೊ ಹಂಗೆ ಒಳಗೆಲ್ಲ ಅಲ್ಲಿ ಹೋಗಿ ಟೀ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಸುತ್ತಾಡಿ ಹೋಗ್ಬೇಕಂದ್ರೆ ಪೂರ ಸಂಜೆನ ಆತು ನಮ್ಗೆ. ಐದು ಗಂಟೆ ಮುಂದೆನ ನಾವು ಮನೆಗೆಲ್ಲ ಹೋದ್ವಿ.
ಇವತ್ತಿನ ಡೇ ಎಲ್ಲ ಹೆಂಗಂದ್ರೆ ಮಕ್ಕಳ ಜೋಡಿ ಭಾಳ ಖುಷಿಯಾಗಿತ್ತು. ಹೆಂಗೆ ಅಂದ್ರೆ ಟೈಮ ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ. ಎಲ್ಲ ಕಡೆನೂ ಅಡ್ಡಾಡಿದ್ವಿ. ನನಗೂ ಅನಿಸ್ತೈತಿ ಯಾವಾಗಾರ ಹಿಂಗೆ ಅಡ್ಡಾಡ್ಕೊತ ಇರಬೇಕು, ಮಕ್ಕಳ ಜೋಡಿ ಫ್ಯಾಮ್ಲಿ ಜೋಡಿ ಅಡ್ಡಾಡಿದ್ವಿ ಅಂದ್ರೆ ಮೈಂಡು ರಿಲ್ಯಾಕ್ಸ್ ಆಗ್ತೈತಿ, ಫ್ರೆಶ್ ಆಗ್ತೈತಿ ಅಂಥೇಳಿ. ಸೊ ಹಾಗಾಗಿ ಇವತ್ತಿನ ಡೇ ದೇವ್ರ ದರ್ಶನನೂ ಆಯ್ತು, ಮಕ್ಕಳ ಜೋಡಿ ಎಂಜಾಯ್ನೂ ಆಯ್ತು.
ಇಳಿಬೇಡ್ರು.
ಆಗ ಹೇಳೀನಿ ನಾನು, ಮನ್ಯಾಗ ಧೂಳು ತೆಗಿದಿತ್ತಂದ್ರೆ ಮಂಗಳವಾರ ಮತ್ತು ಶುಕ್ರವಾರ ಮತ್ತು ರವಿವಾರ ದಿವ್ಸ ತೆಗಿಬಾರ್ದು ಅಂತ ಹೇಳಿ. ನಾವು ಏನು ಮಾಡ್ತೀವಿ, ಕೆಲವೊಂದಿಷ್ಟು ಸಾರಿ ರವಿವಾರ ದಿವಸ ಫ್ರೀ ಟೈಮ್ ಐತೆ ಅಂತ ಹೇಳಿ ತೆಗಿಯಾಕೆಲ್ಲ ಅದು ಅಂದ್ರೆ ಸ್ವಚ್ಛ ಮಾಡಕ್ಕಂತೇಳಿ ಹೋಗಿರ್ತೀವಿ. ಈ ಧೂಳು ತೆಗಿಯೋದು ಒಂದು ಬಿಟ್ಟು ಬೇರೆ ಏನಾರ ಸ್ವಚ್ಛ ಮಾಡೋದಿದ್ರೆ ಮಾಡ್ಕೊಂಬಿಡ್ರಿ ಸಂಡೇ ಐತಿ ಎಲ್ಲ. ಅದು ಅಂದ್ರೆ ಆ ದಿವಸ ಹೆಂಗಪ್ಪ ಅಂತಂದ್ರೆ ಮ ಲಕ್ಷ್ಮೀ ಆಹ್ವಾನ ಆಕಿರ್ತೈತಿ, ಅವಾಗೆಲ್ಲ ಧೂಳ ಹೊಲಸ ಹಿಂಗೆಲ್ಲ ಇಟ್ಕೊಂಡು ಕುಂಡ್ರಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಹೇಳಿರೋದು ನಾನು. ಮತ್ತು ಈ ಮನ್ಯಾಗಿನ ನಾಲ್ಕು ಮೂಲಿ ಸ್ವಚ್ಛ ಇರಬೇಕು ಅಂತ ಹೇಳ್ತಾರೆ. ಆ ಮನ್ಯಾಗಿನ ನಾಲ್ಕು ಮೂಲಿ ಒಳಗನ ಹಿಂಗೆ ಧೂಳೆಲ್ಲ ಜ ಹಿಂಗೆ ಅಂದ್ರೆ ಜಾಡ್ಬುಡಿ ಎಲ್ಲ ಕಟ್ಟಿರ್ತೈತೆ ನೋಡ್ರಿ, ಹಾಗೆಲ್ಲ ಕಟ್ಟಿರಬಾರ್ದು, ಧೂಳು ಇರಬಾರ್ದು. ಸೊ ಅದನ್ನೆಲ್ಲ ನೀವು ನಿಮಗೆ ಈ ದಿವಸಗಳು ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ಕೂಡ ಮನೆಗೆ ಅದೃಷ್ಟವನ್ನು ತರ್ತೈತಿ. ಅದೃಷ್ಟ ತರೋದಂದ್ರೆ ಏನು ರೀ, ಲಕ್ಷ್ಮೀ ಆಹ್ವಾನ ಆತಂದ್ರೆ ನಮ್ಮ ಮನೆಗೆ ಅದೃಷ್ಟ ಬಂದಂಗನ. ಸೊ ಅದಕ್ಕೆ ಇಂಥ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ಪಾಲಿಸ್ಕೋತಾ ಇದ್ದೀವಿ ಅಂದ್ರೆ ಮನೆಗೂ ಒಳ್ಳೆಯದು, ನಮ್ಮ ಎಲ್ಲ ಮುಂದಿನ ಕೆಲಸದಲ್ಲೂ ಒಳ್ಳೇದಾಗ್ತದೆ ಅನ್ನೋದು ನಮ್ಮ ಅಭಿಪ್ರಾಯ.
ಸೋಫಾ ಕವರ್.
ಆದಷ್ಟಾತು ಕೆಲವೊಂದು ವಿಷಯಗಳಿಗೆ ಹೆಂಗದ ಕೆಲವೊಂದಿಷ್ಟು ನಿಯಮ ಪದ್ಧತಿಗಳು ಈಗ ಮಾಡಬೇಕು ಹಂಗೆ ಮಾಡಬೇಕು ಅನ್ನೋದೈತಿ. ಒಬ್ಬೊಬ್ರಿಗೆ ಗೊತ್ತಿರ್ತೈತಿ, ಒಬ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ನನಗೂ ಏನಾರ ಗೊತ್ತಿರೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡೆ ಅಂದ್ರೆ ನಿಮಗೂ ಅದರಿಂದ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಹೇಳ್ಕೊತಾ ಇರ್ತೀನಿ. ಆಮೇಲೆ ಹಂಗೆ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ರೂಟಲ್ಲಿ ನಮ್ಗೆ ಸೋಫಾ ಕವರ್ ಬೇಕಾಗಿತ್ತು. ಇದು ಬೇಕಾಗಿ ಭಾಳ ದಿವಸನ ಆಗಿತ್ತು, ಇವ್ರು ಕೊಡಿಸಿದ್ದಿಲ್ಲ. ಸೊ ಹಾಗಾಗಿ ಇವತ್ತು ಹೊಂಟಿದ್ವಿ ಅನ್ನೋಣ, ಮತ್ತೆ ಅಲ್ಲಿ ಅಂಗಡಿ ಕಡೆ ನಂದು ಲಕ್ಷ ಹೋತು, ಅರೆ ಅದನ್ನು ತೊಗೋನು ಅಂತ ಅನ್ನೋಣ ಮತ್ತೆ ಮುಂದೆ ಹೋಗಿದ್ವಿ. ಒಳ್ಳೆ ರಿಟರ್ನ್ ಮಾಡ್ಕೊಂಬಂದು ಅದನ್ನು ತೊಗೋನು ಅಂತ ಹೇಳ್ಕರಂದ ಸೋಫಾ ಕವರ್ ಒಂದು ಕೊಡಿಸಿದ್ರು ಇವರು. ಅದು ಭಾಳ ಚಂದ ಇತ್ತು, ಅದನ್ನ ತೊಗೊಂಡ್ವಿ. ಅದನ್ನು ಯಾವ್ದು ತೊಗೊಂಡ್ವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗರೆ ಅಥವಾ ಇದೇ ವಿಡಿಯೋದಾಗ ಆತಂದ್ರೆ ಮನೆಗೆ ಹೋದ್ಮೇಲೆ ತೋರಿಸೇ ತೋರಿಸ್ತೇನೆ ನಿಮಗೆ. ಆಮೇಲೆ ಮನೆಗೆ ಬಂದ ತಕ್ಷಣ ಮುಂಜಾನೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಿಲ್ಲ, ಹಂಗೆ ಹೋಗಿದ್ವಿ. ಮನೆಗೆ ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಅದನ್ನು ಮಾಡಿ ಮುಗಿಸಿ ಹಂಗೆ ಸಂಜೆ ಮಡೆ ನಂದು ಇದು ಕಾಮಿಡಿ ರೀಲ್ಸ್ ಎಲ್ಲ ಮಾಡ್ತೀನಂತ ಹೇಳ್ತೀನಲ್ಲ, ಸೊ ಅದನ್ನ ರೀಲ್ಸ್ ಕೂಡ ಒಂದೆರಡು ಮಾಡಿಕೊಂಡು ನಮ್ಮ ಕಡೆ ಏನಪ್ಪ ಅಂತಂದ್ರೆ ಈಗಿನ ಅಂದ್ರೆ ಈ ದಿವ್ಸನ್ಯಾಗ ವಾರ ಎಲ್ಲ ಹಿಡಿತಾರಂತ ಹೇಳ್ತಾರೆ ದುರ್ಗಾದೇವಿದು. ಸೊ ಹಂಗಾಗಿ ವಾರ ಎಲ್ಲ ಹಿಡ್ದಾರು. ಸಂಜೆ ಮಳೆನ ಸ್ವಲ್ಪ ಹೆಚ್ಚಿಗೆ ಚಪಾತಿ ಎಲ್ಲ ಮಾಡಿ ಇಟ್ಕೊಂಡು ಬಿಟ್ನಿ, ಯಾಕಂದ್ರೆ ನೆಕ್ಸ್ಟ್ ಡೇ ನಮ್ಮದು ಅಂದರೆ ಗ್ಯಾಸ್ ಮೇಲೆಲ್ಲ ತವಿ ಎಲ್ಲ ಇಡೋದಿಲ್ಲ, ಚಪಾತಿ ಎಲ್ಲ ಮಾಡೋದಿಲ್ಲ ಅಂತ ಹೇಳ್ಕರಿಂದ ಹಾಗೆಲ್ಲ ಪಾಲಿಸೋದಿರ್ತೈತಿ. ಸೊ ಅದಕ್ಕೆ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಡೇ ಎಲ್ಲ ನಂದು ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ. ತುಂಬ ಖುಷಿ ಅನ್ನಿಸ್ತು. ಮಕ್ಕಳು ಕೂಡ ಒಂಥರ ಎಂಜಾಯ್ನೂ ಆಯ್ತು, ದೇವ್ರ ದರ್ಶನನೂ ಆಗಿ ತುಂಬಾ ಖುಷಿ ಅನ್ನಿಸ್ತು ನನಗಂತೂ ಈ ದಿವಸ. ನಮ್ಮ ಕಡೆ ವಾರ ಎಲ್ಲ ಹಿಡಿದ್ರೆ ದುರ್ಗಾದೇವಿದು ತುಂಬಾ ಪಾಲಿಸ್ತಾರೋ. ಸೊ ಮಳೆ ಸಲುವಾಗಿ ಹಿಡ್ದಿರ್ತಾರೋ. ಸೊ ಹಾಗಾಗಿ ಅವತ್ತಿನ ಡೇ ಏನೈತಿ, ಹುರಿಯೋದು ಮತ್ತು ಪೂರಿ ಹಿಂಗೆ ಕರಿಯೋದೆಲ್ಲ ಮಾಡ್ತಿರ್ತಾರೆ ಅದು, ಮತ್ತು ರೊಟ್ಟಿ ಚಪಾತಿ ಇದನ್ನೆಲ್ಲ ಮಾಡೋದಿಲ್ಲ. ಏನಾದರೂ ಕುದಿಸಿದ ಐಟಮನ್ನು ಮಾಡ್ಕೊಂಡು ತಿನ್ಬೋದು. ಇಡ್ಲಿ ಮಾಡ್ಬೋದು, ಅಥವಾ ಚಪಾತಿದು ನೀರಲ್ಲಿ ಕುದಿಸಿ ಮಾಡ್ತಾರಲ್ಲ ಆ ಥರ ಮಾಡ್ಕೊಂಡು ತಿನ್ಬೋದು, ರೈಸ್ ಮಾಡ್ಬೋದು, ಇದೆಲ್ಲ ಮಾಡ್ತಾರೆ. ಒಬ್ಬೊಬ್ಬರು ಒಗ್ಗರಣೆನೂ ಹಾಕ್ಲಾರ್ದ ಪಾಲಿಸ್ತಾರು. ಬಟ್ ನಮ್ಮ ಮನ್ಯಾಗ ಚಿಕ್ಕ ಚಿಕ್ಕ ಮಕ್ಳು ಅದಾರು ಮತ್ತು ಇವರೆಲ್ಲ ಹೊರಗಡೆ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರೆ ಅಂಥೇಳಿ ನಾನು ಸ್ವಲ್ಪ ಒಗ್ಗರಣೆ ಹಾಕೋದೆಲ್ಲ ಇಟ್ಕೊಂಡಿರ್ತೇನೆ. ಅದನ್ನೊಂದು ಏನು ಪಾಲಿಸೋದಿಲ್ಲ. ಉಳ್ದಿದ್ದು ಹುರಿಯೋದು, ಕರಿಯೋದು ಮತ್ತು ಇದನ್ನು ಚಪಾತಿ ರೊಟ್ಟಿ ಮಾಡೋದೆಲ್ಲ ಅದನ್ನು ಅಂದ್ರೆ ಕಟ್ಟುನಿಟ್ಟಾಗಿ ಪಾಲಿಸ್ತೀವಿ. ಹಂಗೆ ಅದನ್ನು ಪಾಲ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನೋ ಅದು ದೇವಿ ಆಶೀರ್ವಾದ ಏನೋ ಮಳೆ ಸ್ಟಾರ್ಟ್ ಆಯಿತು ನಮ್ಮೂರ ಕಡೆ ಎಲ್ಲ. ಅವತ್ತು ಈವ್ನಿಂಗ್ ಫುಲ್ಲು ಮಳೆ ಆಯಿತು. ಇದನ್ನು ನೆಕ್ಸ್ಟ್ ಡೇ ಹಂಗೆ vlog ನಾನು ಕಂಟಿನ್ಯೂ ಮಾಡ್ಕೊಂಡೀನಿ. ಯಾಕಪ್ಪ ಅಂತಂದ್ರೆ ಒಂದು ದಿನ ಬಿಟ್ಟು ನಮ್ಮ ಫ್ರೆಂಡ್ ಮಗಳದು ಉಡ್ದಟ್ಟಿ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅದನ್ನು ಕೂಡ ಈ ವಿಡಿಯೋದಾಗ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ vlog ಆಗಿ ಅಂದ್ರೆ ಸ್ವಲ್ಪ ವಿಡಿಯೋ ಲೆಂದಿ ಆಗಾಕತ್ತೈತಿ, ಭಾಳ ಏನು ಇದು ಮಾಡ್ಕೋಬೇಡ್ರಿ. ಯಾಕಂದ್ರೆ ಹೆಂಗಿತ್ತಪ್ಪ ಅಂತಂದ್ರೆ ಈ ಉಡ್ದಟ್ಟಿ ಫಂಕ್ಷನ್ ನಾನು ಯಾಕೆ ಶೇರ್ ಮಾಡ್ಕೊಂಡೀನಿ ಅಂದ್ರೆ ಆಕಿ ನಮ್ಮ ಕ್ಲೋಸ್ ಫ್ರೆಂಡ್ ಅದಾಳು. ಸೊ ಅವ್ರದ್ದು ಏನಾಗ್ಬಿಟ್ಟದಂದ್ರೆ ಇಲ್ಲಿದ್ದು ಅವ್ರದ್ದು ರಿಟೈರ್ಡ್ ಆಗಿ, ಅಂದ್ರೆ ರಿಟೈರ್ಡ್ ಅಂತಿಲ್ಲ, ಅವ್ರದ್ದು ಟ್ರಾನ್ಸ್ಫರ್ ಆಗೈತಿ. ಸೊ ಟ್ರಾನ್ಸ್ಫರ್ ಆಗಿ ಅವ್ರದ್ದು ಬೇರೆ ಕಡೆ ಅಂದರೆ ಶ್ರೀಶೈಲ್ ಹತ್ರ ಕರ್ನೂಲ್ ಸೈಡ್ ಅಲ್ಲೇನೋ ಅವರು ಶಿಫ್ಟ್ ಆಗಿದ್ದಾರೆ. ಸೊ ಇದೊಂದು ಲಾಸ್ಟ್ ಫಂಕ್ಷನ್ ಇಲ್ಲಿ ಮುಗಿಸ್ಕೊಂಡು ಆ ಕಡೆ ಹೋಗೋರಿದ್ರು ಅವರು. ಅದಕ್ಕೆ ಅದು ಒಂಥರ ಮೆಮೊರಿ ಇರಲಿ, ಆಕೆ ನಮ್ಮ ಫ್ರೆಂಡ್ ಅದಾಳ ಅಂತ ಹೇಳಿ ಅದನ್ನು ನಾನು ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೀನಿ. ಅವರು ಫಂಕ್ಷನ್ ಭಾಳ ಚಂದ ಮಾಡಿದರು, ಉಡ್ದಟ್ಟಿ ಫಂಕ್ಷನ್. ನಾನು ಮೊನ್ನೆ ಅಂದ್ರೆ ಈ ಹಿಂದೆ ನಾನು ಈ ವಿಡಿಯೋ ಹಾಕೋಕ್ಕಿಂತ ಮುಂಚೆ ಅಲ್ಲಿ ಕೆಲವೊಂದಿಷ್ಟು ಫೋಟೋಗಳನ್ನು ನಾನು ಫೇಸ್ಬುಕ್ನ್ಯಾಗ ಅಪ್ಲೋಡ್ ಮಾಡೀನಿ. ಅವಾಗ ಒಂದಿಷ್ಟು ಜನ ನಂಗೆ ಕಮೆಂಟ್ ಮಾಡಿದರು, ಏನಪ್ಪ ಅಂತಂದ್ರೆ ಉಡ್ದಟ್ಟಿ ಫಂಕ್ಷನ್ ಅಂದರೆ ಏನು ರೀ ಅಂತ ಹೇಳಿ ಕೇಳಿದರು. ಸೊ ಉಡ್ದಟ್ಟಿ ಫಂಕ್ಷನ್ ಒಬ್ರಿಗೆ ಗೊತ್ತೈತಿ, ಒಬ್ರಿಗೆ ಗೊತ್ತಿಲ್ಲೇನೋ ಅಂತ ಅನ್ಕೊತೀನಿ. ಉಡ್ದಟ್ಟಿ ಫಂಕ್ಷನ್ ಅಂದರೆ ಏನಪ್ಪ ಅಂತಂದ್ರೆ ಸೋದರ ಮಾವ ಮೊದಲನೇ ಸೀರೆ ಮಗಳಿಗೆ ಅಂದ್ರೆ ಇನ್ನು ತವ್ರ ಮನೆಯಿಂದ ಆಕಿ ಸೋದರ ಮಾವ ಅಂದರೆ ಆ ಹುಡುಗಿಗೆ ಏನು ಸೋದರ ಮಾವ ಆಗ್ತಿರ್ತಾರೋ ಅವರು ಫಸ್ಟ್ ಸೀರೆ ಕೊಟ್ರೆ ಅದಕ್ಕೆ ಸೀರೆ ಕೊಡೋದಕ್ಕೆ ಉಡ್ದಟ್ಟಿ ಫಂಕ್ಷನ್ ಅಂತೇಳಿ ಕರೀತಾರು. ಒಬ್ಬೊಬ್ರು ಬಂಗಾರ ಕೊಡ್ತಿರ್ತಾರೋ, ಅಂದ್ರೆ ಅವ್ರ ಇಷ್ಟ, ಅವ್ರು ಏನು ಬೇಕಾದ್ರೂ ಕೊಡ್ಬೋದು. ಬಟ್ ಸೀರೆ ಕೊಡೋದನ್ನ ಒಂದು ಪದ್ಧತಿ ಐತಿ. ಸೊ ಫಸ್ಟ್ ಸ್ಯಾರಿ ಹೆಣ್ಮಗಳಿಗೆ ಆಕಿಗೆ ಅವ್ರ ತವ್ರ ಮನೆಯ ಸೋದರ ಮಾವನೇ ಕೊಡ್ಬೇಕು ಅನ್ನೋದು ಇರ್ತೈತಿ. ಸೊ ಅದನ್ನು ಉಡ್ದಟ್ಟಿ ಫಂಕ್ಷನ್ ಅಂತ ಹೇಳಿ ಮಾಡ್ತಾರೆ. ಇದೇನು ಹಂಗೇನು ಅಷ್ಟು ದೊಡ್ಡ ಫಂಕ್ಷನ್ ಅಂತ ಏನಲ್ಲ. ಅವತ್ತು ಮುಂಜಾನೆ ಮ ಅಡುಗೆ ಮಾಡೋದಂದ್ರೆ ಇವರೆಲ್ಲ ಬಂದಿದ್ದಿಲ್ಲ. ಸೊ ಅವ್ರ ಮನ್ಯಾಗಿದ್ರು ಅಂತೇಳಿ ಅವ್ರಿಗೆಲ್ಲ ಅಡುಗೆ ಮಾಡಿಟ್ಟು ನಾನು ಆ ಫಂಕ್ಷನ್ಗೆ ರೆಡಿಯಾಗಿ ಚಿಕ್ಕ ಮಗಳು ಶ್ರದ್ಧಾ ಮತ್ತು ನಾನು ಆ ಫಂಕ್ಷನ್ಗೆ ಹೋದ್ವಿ. ಅವ ಮಗ ಅಂತೂ ಬರಂಗೇ ಇಲ್ಲ, ಯಾವುದು ಫಂಕ್ಷನ್ ಅಂದ್ರೆ ಒಲ್ಲೆ ಒಲ್ಲೆ ಅಂತಾನು. ದೊಡ್ಡ ಮಗಳದ್ದು ಕ್ಲಾಸ್ ಇತ್ತು, ಆಕೆ ಕ್ಲಾಸಿಗೆ ಹೋಗಿದ್ಲು. ಹಂಗಾಗಿ ನಾನು ಆಕಿನೂ ರೆಡಿಯಾಗಿ ಆ ಫಂಕ್ಷನ್ ಅಟೆಂಡ್ ಆದ್ವಿ. ಇದು ಇದು ಅಂದರೆ ಈ ನಮ್ಮ ಫ್ರೆಂಡ್ಸ್ ಹೆಂಗೆ ಅದೀವಿ ಅಂದ್ರೆ ಒಂದು ಸರ್ಕಲ್ ಐತೆ ನಮ್ಮದು. ಅಷ್ಟ್ರು ಫ್ರೆಂಡ್ಸ್ ಕೂಡಿ ಯಾವುದಾದ್ರೂ ಫಂಕ್ಷನ್ ಇರಲಿ ಅಷ್ಟ್ರು ಕೂಡಿ ಆ ಫಂಕ್ಷನ್ಗಳನ್ನು ಮುಗಿಸ್ಕೋತೀವಿ. ಅವರು ನಮ್ದಿದ್ದಾಗ ಅವ್ರು ಬಂದು ಮಾಡ್ತಾರೆ, ಅವ್ರದ್ದಿದ್ದಾಗ ನಾವು ಹೋಗಿ ಮಾಡ್ತಾ ಇರ್ತೀವಿ. ಸೊ ಅದಕ್ಕೆ ಇದು ನಮ್ಗೆ ಫಂಕ್ಷನ್ ಮೆಮೊರಿ ಆಗಿರಲಿ. ಅವರು ಅಂದರೆ ಇಲ್ಲಿದ್ದ ಹೋಗೋರು ಅದಾರಲ್ಲ, ಸೊ ಅವ್ರಿಗೂ ನಮ್ಮ ಒಂಥರ ಏನೋ ನಮ್ಮ ಫ್ರೆಂಡ್ಸು ನಮ್ಮ ಈ ವ್ಲಾಗ್ನಾಗ ಇದ್ರಂದ್ರೆ ಅವಾಗವಾಗ ನೋಡ್ಕೋತಿದ್ವಿ ಅಂದ್ರೆ ನೆನಪಿರ್ತೈತಿ, ಮೆಮೊರಿ ಇರ್ತೈತಿ ಅಂಥೇಳಿ ನಾ ಹಂಗೆ ಇದನ್ನು ಶೇರ್ ಮಾಡ್ಕೊಂಡಿರೋದು. ಅವರು ಫಂಕ್ಷನ್ ತುಂಬ ದೊಡ್ಡದಾಗಿ ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ಫ್ರೆಂಡ್ಸ್ ಎಲ್ಲ ಸೇರಿದಾಗ ಟೈಮ್ ಹೆಂಗೆ ಹೋಗತ್ತೆ ಅನ್ನೋದು ಗೊತ್ತಾಗಂಗಿಲ್ಲ. ಹಂಗೆ ನಾನು ಅವ್ರ ಜೊತೆ ಎಲ್ಲ ವಿಡಿಯೋ ಮಾಡಿದ್ದು ಇದ್ರಾಗ ಶೇರ್ ಮಾಡ್ಕೊಂಡೀನಿ. ಆಮೇಲೆ ಹಾಗೆ ಸ್ಟೇಜ್ ಮೇಲೆ ಹೋಗಿ ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋ ಎಲ್ಲ ತಗೊಂಡ್ವಿ. ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಅಡುಗೆ ಕೂಡ ತುಂಬ ಸೂಪರಾಗಿತ್ತು. ಅಷ್ಟು ಊಟ ಮುಗಿಸ್ಕೊಂಡು ಮನೆಗೆ ಬರೋ ತನಕ ಅಂದ್ರೆ ಮೂರು ಗಂಟೆ ಮೇಲೆ ಆಗಿತ್ತು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮಾಹಿತಿ ಕೂಡ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಾಗ ಎಲ್ಲರೂ ಮೀಟ್ ಆಗೋಣ್ರಿ. ಈ ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. Thanks for watching. ಎಲ್ಲರಿಗೂ ಬಾಯ್.